ಜಯ ಸಿಂಹ ಬಂದ ಜಯ ಸಿಂಹ, ಜಯ ಸಿಂಹ ಬಂದ ಜಯ ಸಿಂಹ. ತನ್ನನೆ ಗಾಳಿ ನಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ. ಜಯ ಸಿಂಹ ಬಂದ ಜಯ ಸಿಂಹ, ಜಯ ಸಿಂಹ ಬಂದ ಜಯ ಸಿಂಹ. ತನ್ನನೆ ಗಾಳಿ ನಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿಯಲ್ಲಿ ಹಾಡಿದೆ, ಕವಿ ನುಡಿ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರ ದಿಗ್ಗಜ ಎದೆಹಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದಿಳಿಯುವ ಶೂರ, ನೀ ಬಂದರ ದಿಗ್ಗಜ ಎದೆಹಾರ. ಬಾಬಾರ.
ಈ ಊರಿಗೆ ಅಗರ್ಭ ಶ್ರೀಮಂತ ಈ ಶಿವಕಾಂತ ಗೌಡ.
ಹೌಲ ಹೌಲ.
ಇಲ್ಲಿ ನನ್ನದೇ ನ್ಯಾಯ, ನನ್ನದೇ ತೀರ್ಪು.
ನಾಗವಲ್ಲಿ.
ನಾ ಹೇಳಿದಂತೆ ಕೇಳಬೇಕು ಈ ಊರಿನ ಜನ.
ಲಕ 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 ಲಕ.
ಸೂಳೆಯರಿಗೆ ಸರದಾರನಾಗಿ, ಗರತಿಯರಿಗೆ ಗಂಡನಾಗಿ ಮೆರೆಯುತ್ತಿರುವ ಸಿರಿವಂತ ಈ ಶಿವಕಾಂತ ಗೌಡ. ಬೆಟ್ಟದ ಹುಲಿಯಂತೆ ಗರ್ಜಿಸಿ ಹಣವನ್ನು ಹೆಂಡದಂತೆ ಸುರುವಿ ಸರ್ಕಾರವನ್ನೇ ನನ್ನ ಕಾಲು ಕೆಳಗೆ ನಾಯಿಯಂತೆ ಆಡಿಸಿ ಗಣರಾಜ್ಯವನ್ನೇ ರಾವಣ ರಾಜ್ಯವನ್ನಾಗಿ ಮಾಡಿಕೊಂಡ ಗೌಡ ಈ ಶಿವಕಾಂತ ಗೌಡ. ನನ್ನನ್ನು ಎದುರು ಹಾಕಿಕೊಳ್ಳುವವನು ಯಾವನಿದ್ದಾನೆ ಈ ಊರಲ್ಲಿ? ಬಿ ಎ ಪದವಿ ಮುಗಿಸಲು ನನ್ನ ಹತ್ತಿರ ಐದು ಸಾವಿರ ಸಾಲ ಮಾಡಿ ಫಸ್ಟ್ ಕ್ಲಾಸಿನಲ್ಲಿ ಪಾಸಾಗಿ ಲಂಚ ಕೊಡಲಾಗದೆ ಮನೆಯಲ್ಲಿ ಕುಳಿತಿದ್ದಾನೆ ಆ ಬಡಪಾಯಿ ಶಶಾಂಕ್. ಐದು ಪೈಸೆಗೆ ಗತಿ ಇಲ್ಲದೆ ಬಳಲುತ್ತಿರುವ ನಿನಗೆ ಐದು ಸಾವಿರ ಹಣ ಎಲ್ಲಿಂದ ಬರಬೇಕು?
ಅದಕ್ಕೆ ನಾ ಹೇಳಿದ ಆ ಶಶಾಂಕ್ ತನ್ನ ತಂಗಿಯನ್ನು ನನ್ನ ಹತ್ತಿರ ಕೆಲಸಕ್ಕೆ ಕಳಿಸಿಕೊಡಬೇಕು. ಆಗ ಈ ಬಡವನ ತಂಗಿಯನ್ನು ನನ್ನ ಬಾಹುಬಂಧನದಲ್ಲಿ ಬಿಗಿದಪ್ಪಲೇಬೇಕು. ಅದೇ ಈ ಶಿವಕಾಂತ ಗೌಡನ ಸ್ಪೆಷಾಲಿಟಿ. ನಮ್ಮ ಕಾಳ್ಳ ಮಾಲಿನ ಸಂಬಂಧವಾಗಿ ವಿಕ್ರಾಂತ್ ಕಲ್ಕತ್ತಾ ಹೋಗಿದ್ದಾನೆ ನನ್ನ ಬಲಗೈ ಭಂಟನಾಗಿ. ಸ್ವಂತ ತಮ್ಮನಂತಿರುವ ವಿಕ್ರಾಂತನಿಗೆ ಈ ಮನೆಯಲ್ಲಿ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಡಲೇಬೇಕು.
सारे जहां से अच्छा हिंदुस्तां हमारा हमारा, सारे जहां से अच्छा हिंदुस्तां हमारा हमारा, सारे जहां से अच्छा।
ನಮಸ್ಕಾರ ಗೌಡ್ರಿ.
ಓಹೋ, ನಮಸ್ಕಾರ ಇನ್ಸ್ಪೆಕ್ಟರ್.
ಯಾವುದೋ ವಿಚಾರದಲ್ಲಿದ್ದೀರಾ? ಮತ್ತೇನಾದರೂ ಕೆಲಸವಿದ್ರೆ ಹೇಳಿ ಗೌಡ್ರಿ. ನಾನು ಈ ಕಾಕಿ ತೊಟ್ಟಿದ್ದೆ ನಿಮಗೋಸ್ಕರ. ಅದು ಅಂದ ಮೇಲೆ ನಿಮಗೆ ಮತ್ಯಾವ ಚಿಂತೆ?
ಚಿಂತೆ ಸೂರ್ಯಕಾಂತ್, ಚಿಂತೆ ಎಂಬುವ ಚಿತೆ ನನ್ನ ತಂದೆಯ ಪಾರ್ಥಿವ ಶರೀರದೊಡನೆ ಸುಟ್ಟು ಬೂದಿಯಾಗಿದೆ. ಸಿರಿತನದ ಸಾಗರದಲ್ಲಿ ಅಂದದ ಅರಮನೆ ಕಟ್ಟಿಸಿ ಶೃಂಗಾರದ ಸಿಂಹಾಸನದ ಮೇಲೆ, ಬಂಗಾರದ ಬಾಗಿಲೊಳಗೆ, ರತ್ನದ ಮಂಚದ ಮೇಲೆ, ಗಾದೆ ಎಂಬ ಸೂಳೆಯರ ಮೇಲೆ ಬಿದ್ದು ಸುಖ ಸವಿಯುವ ಈ ಸರದಾರನಿಗೆ ಚಿಂತೆ. ಸೂರ್ಯಕಾಂತ್, ನಿನ್ನಿಂದ ನನಗೆ ಏನಾದರೂ ಕೆಲಸ ಆಗಬೇಕಾಗಿದ್ದರೆ ನಾನೇ ನಿನ್ನನ್ನು ಕರೆಸಿಕೊಳ್ಳುತ್ತೇನೆ. ಈಗ ನಿನ್ನ ಕೆಲಸ ನೀನು ನೋಡಿಕೋ.
ನನ್ನ ಎಲ್ಲ ಕೆಲಸ ಮುಗಿಸಿಕೊಂಡೇ ಇಲ್ಲಿಗೆ ಬಂದಿರುವೆ ಗೌಡ್ರಿ. ಹಾ, ಅದರಲ್ಲಿ ವಿಕ್ರಾಂತಲ್ಲಿ ಕಾಣ್ತಾ ಇಲ್ವಲ್ಲ?
ಅವನು ನಮ್ಮ ಬೆಂಗಳೂರಿನಲ್ಲಿರುವ ಫ್ಯಾಕ್ಟರಿಯ ಸಾಮಾನು ಖರೀದಿಗಾಗಿ ಕಲ್ಕತ್ತಾ ಹೋಗಿದ್ದಾನೆ. ಅವನಿಲ್ಲದೆ ನನಗೂ ಏನೋ ಕಳೆದುಕೊಂಡಂತಾಗಿದೆ.
ಅಷ್ಟೊಂದು ಭಾರವಾಗಿದೆ ಅವನ ನಿಷ್ಠೆ.
ಸೂರ್ಯಕಾಂತ್, ನಿಷ್ಠೆಯಿಂದ ಕೆಲಸ ಮಾಡುವ ಆಳು ಅವನೆಂದು ನೀನು ತಿಳಿದಿರಬಹುದು. ಅದು ನಿನ್ನ ತಪ್ಪು ಕಲ್ಪನೆ. ವಿಕ್ರಾಂತ ನನ್ನ ತಮ್ಮನ ಸಮಾನ. ಒಟ್ಟಿನಲ್ಲಿ ಹೇಳಬೇಕೆಂದರೆ ವಿಕ್ರಾಂತನಿಗೆ ಈ ಮನೆಯಲ್ಲಿ ಅರ್ಧ ಹಕ್ಕು ಮೀಸಲಾಗಿದೆ. ಏಕೆಂದರೆ ಅವನು ನನ್ನ ಬಲಗೈ ಭಂಟ. ಅಷ್ಟೇ ಅಲ್ಲ, ಅವನು ನನ್ನ ಆಯುಧ.
ಅಂದರೆ ನಿಮ್ಮ ಮಾತಿನ ಅರ್ಥ ವಿಕ್ರಾಂತ್ ನಿಮ್ಮ ಆಯುಧ ಅಂದ್ರೆ ನಾನು?
ಹೀಗೇಕೆ ಮನಸ್ಸು ಮುನಿಸಿಕೊಳ್ಳುವೆ ಸೂರ್ಯಕಾಂತ್? ನೀನೇನು ಹೊರಗಿನವನೇ? ನೀನೇ ಹೀಗೆ ತಪ್ಪು ತಿಳಿದರೆ ಸಾವಿರಾರು ಜನ ನಮ್ಮ ಕೈಯಲ್ಲಿರುವಾಗ ಅವರು ಹೀಗೆ ತಿಳಿದರೆ? ಸೂರ್ಯಕಾಂತ್, ನಿನ್ನಿಂದ ತಾನೇ ನಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗಿರೋದು.
ಸುಮ್ಮನೆ ತಮಾಷೆ ಎಂದೇ ಬಿಡಿಗೌಡ್ರಿ, ನಿಮ್ಮ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತಿಲ್ಲವೇ?
ವೆರಿ ಗುಡ್ ಸೂರ್ಯಕಾಂತ್. ಏನಾದರೂ ಡ್ರಿಂಕ್ಸ್?
ಎಸ್.
ಶೆಟ್ಟಿ, ಲೇ ಶೆಟ್ಟಿ,
ಓರಿಯಪ್ಪ, ಯಾಕ್ರಿ ಶಿವ?
ಒಳಗಡೆ ವಿಸ್ಕಿ ಬಾಟ್ಲಿ ಇದೆ, ಅದನ್ನು ತೆಗೆದುಕೊಂಡು ಬಾ.
ಆಯ್ತ್ರಿಯಪ್ಪ.